ಇವತ್ತು SM ಕೃಷ್ಣ ಅವರು ಇನ್ನಿಲ್ಲದಂಥ ಸುದ್ದಿ ಎಲ್ಲರೂ ಕೂಡ ನುಂಗಲಾರದಷ್ಟು ನಷ್ಟ ಆಗಿದೆ. ಯಾಕಂದರೆ ರಾಜ್ಯಪಾಲರಾಗಿರುವಂಥವ್ರು, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದ ಹೆಸರನ್ನು ತಂದಿರುವಂಥವ್ರು, ಜೊತೆಗೆ ಸಾಕಷ್ಟು ಹುದ್ದೆಗಳನ್ನು ಅಲಂಕರಿಸುವಂಥದ್ದು ಮತ್ತು ರಾಜ್ಯಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ SM ಕೃಷ್ಣ ಇಲ್ಲ ಅನ್ನುವಂಥದ್ದು ಎಷ್ಟು ನಷ್ಟ ಆಗಿದೆ?
ವರ್ಣರಂಜಿತ ರಾಜಕಾರಣಿಯನ್ನು ಈ ದೇಶ ಕಳ್ಕೊಂಡಿರೋದು ಒಂದು ತುಂಬಲಾರದ ನಷ್ಟ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮಂಡ್ಯ ಜಿಲ್ಲೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಂಡ್ಯ ಜಿಲ್ಲೆಯ ಮಗ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಛಾಪು ಮೂಡಿಸುವಂಥ ಕೆಲಸವನ್ನು, ಜೊತೆಗೆ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ IT BTಯನ್ನು ತೋರ್ಪಡಿಸಿಕೊಟ್ಟಿರುವಂಥ ವಿಷಯದಲ್ಲಿ ಇವತ್ತು SM ಕೃಷ್ಣ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಜೊತೆಗೆ ಇವತ್ತು ಯುವ ಪೀಳಿಗೆಗೆ ಒಳ್ಳೆಯ ಮಾರ್ಗದರ್ಶನ, ಜಾತ್ಯತೀತವಾಗಿ ದ್ವೇಷ ಇಲ್ಲದೆ ರಾಜಕಾರಣವಂತ ಮಾಡಿದಂಥ ವ್ಯಕ್ತಿ ಅಂದರೆ ಮಾನ್ಯ ಗೌರವಾನ್ವಿತ SM ಕೃಷ್ಣ ಅವರು. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದು ಮಾಡಲಿ, ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.